ಈ ವರ್ಷ neet ಎಕ್ಸಾಮ್ ಅಲ್ಲಿ 24 ಲಕ್ಷ students ಗಳಿಗೆ ಸ್ಕ್ಯಾಮ್ ಆಗಿದೆ.
The much awaited results for the National Eligibility Cum Entrance Test 2024 have stirred controversy and concerns among medical aspirants.
ಸಂಶಯದ ಸುಳಿಯಲ್ಲಿ neet ಪರೀಕ್ಷೆ. 67 ವಿದ್ಯಾರ್ಥಿಗಳಿಗೆ 720ಕ್ಕೆ 720 ಅಂಕ. ನ್ಯಾಯ ಬೇಕು, ನ್ಯಾಯ ಬೇಕು, we want justice, we want justice ಅಂತ ಕೂಗ್ತಿದ್ದಾರೆ.
ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಬ್ಬ ಸ್ಟೂಡೆಂಟ್ neet ಕ್ರ್ಯಾಕ್ ಮಾಡ್ಬೇಕು ಅಂತ ಇಡೀ ವರ್ಷ ಅವನು ಓದಿ, ಇಡೀ ವರ್ಷ ಸ್ಟ್ರಗಲ್ ಮಾಡಿ, ಎಷ್ಟೊಂದನ್ನ ಸ್ಯಾಕ್ರಿಫೈಸ್ ಮಾಡಿ, ಅಪ್ಪ ಅಮ್ಮಯಿಂದ ದೂರ ಇದ್ದು, ಒಂದ್ ಕಡೆ ಕುತ್ಕೊಂಡು ಓದೋದು ಮಾಡೋದು ಎಲ್ಲಾ ಮಾಡಿ, ಕೊನೆಗೆ ರಿಸಲ್ಟ್ ಬರೋ ದಿನ ಅವರ NTA agency ಮೂಲಕ ಆಗಿದ್ದು ತಪ್ಪಿಂದ ಇವ್ರ ಭವಿಷ್ಯ ಹಾಳಾದ್ರೆ ಹೆಂಗನ್ಸುತ್ತೆ ಹೇಳಿ? ಅದೇ ಆಗಿರೋದು ಈ ವರ್ಷ. NTA agency ಯಾರು neet ನ ಕಂಡಕ್ಟ್ ಮಾಡ್ತಾರಲ್ಲ, ಅವರಿಂದ ಒಂದು ದೊಡ್ಡ ತಪ್ಪಾಗಿದೆ. ಈ ತಪ್ಪು ಯಾರಿಗೆ ಅದು ಎಫೆಕ್ಟ್ ಆಗಿದೆ ಅಂದ್ರೆ, ಅದು ಡೈರೆಕ್ಟ್ಲಿ students ಮೇಲೆ ಎಫೆಕ್ಟ್ ಆಗಿದೆ. ಅವ್ರ ಕಟ್ ಆಫ್ ಸ್ಕೋರ್ಸ್ ಆಗ್ಲಿ, ಅವ್ರ ರಿಸಲ್ಟ್ಸ್ ಆಗ್ಲಿ, ರ್ಯಾಂಕಿಂಗ್ಸ್ ಆಗ್ಲಿ, ಇದ್ರ ಎಲ್ಲ ಮೇಲೆ ಪ್ರಭಾವ ಆಗಿದೆ. ಈ NTA agency ಹೇಗಿದ್ದಾರೆ ಅಂದ್ರೆ, ಫಸ್ಟ್ ಜೂನ್ 14 ಬರುತ್ತೆ ಅಂತ ಹೇಳಿದ್ರು ರಿಸಲ್ಟ್. ಆಮೇಲೆ ಇನ್ನೇನು ಬರುತ್ತೆ ಅಂತ ಒಂದು ನೋಟಿಫಿಕೇಶನ್ ಕೊಟ್ರು ಎಲ್ಲರಿಗೂ. ಅಂಡ್ ಸಡನ್ ಆಗಿ ಜೂನ್ 4 ನಮ್ಮ ಸೆಂಟ್ರಲ್ ಎಲೆಕ್ಷನ್ ರಿಸಲ್ಟ್ ಡಿಕ್ಲೇರ್ ಆಗೋ ಟೈಮಲ್ಲೇ ಅವ್ರು ಅದನ್ನ ರಿಲೀಸ್ ಮಾಡಿದ್ರು. ರಿಸಲ್ಟ್ ಡಿಕ್ಲೇರ್ ಮಾಡಿದ್ರಲ್ಲ, ಹೇಗಿತ್ತು ಆ ರಿಸಲ್ಟ್ ನೋಡಿ. ಇಡೀ ಇಂಡಿಯಾದ ಇತಿಹಾಸದಲ್ಲಿ ಈ ತರ ಒಂದು ರಿಸಲ್ಟ್ ಯಾವುದೇ ಎಕ್ಸಾಮಿನೇಷನ್ ಅಲ್ಲಿ ಬಂದಿಲ್ಲ. ಈ ವರ್ಷ neet ಎಕ್ಸಾಮಿನೇಷನ್ ಅಲ್ಲಿ ಆಲ್ ಇಂಡಿಯಾ ರ್ಯಾಂಕ್ ನಂಬರ್ 1 ಬಂದಿದ್ದು ಒಬ್ರಿಗಲ್ಲ, ಇಬ್ರಿಗಲ್ಲ, ಮೂರ್ students ಗಲ್ಲ, 67 students ಗೆ ಬಂದಿದೆ. ನೀವು ನಂಬ್ತಿರೋ ಬಿಡ್ತಿರೋ, ಇಡೀ ಇಂಡಿಯಾದ ಇತಿಹಾಸದಲ್ಲಿ ಬರೀ ಒಂದೇ ಸತಿ ಆಗಿರೋದು ಮೂರ್ ಜನ ಆಲ್ ಇಂಡಿಯಾ ಟಾಪರ್ ಆಗಿದ್ದಾರೆ. ಅದು ಬರೀ ಒಂದೇ ಸತಿ ಆಗಿರೋದು. ಇವತ್ತು 67 students ಆಗಿದ್ದಾರೆ. ಲೈಕ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಒಂದು ದೊಡ್ಡ ಬ್ಲಂಡರ್ ಆಗಿರೋ ಕಾರಣ ಏನು, ಏನದು ದೊಡ್ಡ ಬ್ಲಂಡರ್ ಅಂತ ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಮತ್ತೆ ಇವತ್ತು ಈ ವಿಡಿಯೋ ಶೂಟ್ ಮಾಡ್ತಿರ್ಬೇಕಾದ್ರೆ NTA ಅವರ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡೋಣ ನಾವು. ಅವ್ರು ಏನ್ ಸಫಾಯಿ ಕೊಟ್ಟಿದ್ದಾರೆ, ಅವ್ರಿಗೆ ಏನ್ ಅನ್ಸುತ್ತೆ ಈ ಒಂದು ಆಗಿರೋ ಒಂದು ಬ್ಲಂಡರ್ ಬಗ್ಗೆ. ಈ ವಿಡಿಯೋ ಎಲ್ಲರಿಗೂ ಅರ್ಥ ಆಗ್ಲಿ ಅಂತ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಏನ್ ನಡೀತಾ ಇದೆ ಮತ್ತೆ ಈ ವಿಡಿಯೋಗೆ ಎಷ್ಟು ಸೀರಿಯಸ್ನೆಸ್ ಇದೆ ಅಂತ ನಿಮ್ಗೆ ತಿಳ್ಸಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ neet result ಬಂದಿದ್ ಕೂಡಲೇ ಆಲ್ಮೋಸ್ಟ್ 18 ಕೇಸಸ್ ಆಫ್ ಸೂಸೈಡ್ ನಾವು ಕಂಡಿದೀವಿ ಇವತ್ತು ಇಂಡಿಯಾದಲ್ಲಿ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಎಷ್ಟು ಜನ ಇವ್ರು ಮಾಡಿದ ತಪ್ಪಿಗೆ ಅದನ್ನ ಪ್ರೆಷರ್ ಆಗಿ ತಗೊಂಡು ಅವ್ರ ಲೈಫೇ ಕೊಟ್ಟಿದ್ದಾರೆ ಇವತ್ತು. ಈಗ ಫಸ್ಟ್ ಅರ್ಥ ಮಾಡ್ಕೊಳ್ಳೋಣ neet ಎಕ್ಸಾಮ್ದು ಫಾರ್ಮ್ಯಾಟ್ ಏನು ಅಂತ, ಸರಿನಾ? ಸೊ ಈಗ neet ಎಕ್ಸಾಮ್ದು ಫಾರ್ಮ್ಯಾಟ್ ಬಂದು 180 ಕ್ವಶನ್ಸ್ ಒಂದು ಎಕ್ಸಾಮ್ ಇದು. 180 ಕ್ವಶನ್ಸ್ ಇದು ಎಲ್ಲ ಮಲ್ಟಿಪಲ್ ಚಾಯ್ಸ್ ಆಗಿರುತ್ತೆ. ಸೊ 180 ಕ್ವಶನ್ಸ್ ನ ನೀವು ಅಟೆಂಡ್ ಮಾಡಬೇಕು, ಎಲ್ಲ ಮಲ್ಟಿಪಲ್ ಚಾಯ್ಸ್ ಇದೆ. ಮತ್ತೆ ಪ್ರತಿ ಒಂದು ಸರಿ ಉತ್ತರಕ್ಕೆ ನಿಮ್ಗೆ ಸಿಗುತ್ತೆ 4 ಮಾರ್ಕ್ಸ್.
ರೈಟ್? ಸೊ ಟೋಟಲ್ ಆಗಿ ನೀವು 180 ಕ್ವಶನ್ಸ್ ಅಲ್ಲಿ ಎಲ್ಲ ಕರೆಕ್ಟ್ ಆಗಿ ಉತ್ತರ ಕೊಟ್ರೆ ನಿಮ್ಗೆ ಸಿಗೋದು 720 ಮಾರ್ಕ್ಸ್ ಟೋಟಲ್ ಆಗಿ, ರೈಟ್? ಸೊ ನೀವು ಆಲ್ ಇಂಡಿಯಾ ರ್ಯಾಂಕ್ ನಂಬರ್ 1 ಆಗ್ಬೇಕು ಅಂದ್ರೆ 720 ಮಾರ್ಕ್ಸ್ ಅಂತೂ ಆಗಿರ್ಲೇಬೇಕು. ಅದೇ ಹೈಯೆಸ್ಟ್ ಮಾರ್ಕ್ಸ್ ನೀವು ತಗೊಳಕಾಗೋದು. ಸೊ ಈಗ ಪ್ರತಿ ಒಂದು ಕ್ವಶನ್ ನ ಕರೆಕ್ಟ್ ಆಗಿ ಉತ್ತರ ಕೊಟ್ರೆ ನಿಮ್ಗೆ 4 ಮಾರ್ಕ್ಸ್ ಸಿಗತ್ತೆ. ಈಗ ಒಂದು ತಪ್ಪು ಕ್ವಶನ್ಗೆ ಉತ್ತರ ಕೊಟ್ರೆ ನಿಮ್ಗೆ 4 ಮಾರ್ಕ್ಸ್ ಹಾಳಾಗತ್ತೆ. ಅದ ಅಲ್ದೇನೆ ಅದನ್ನ ಅಟೆಂಡ್ ಮಾಡಿದ್ದಕ್ಕೆ ಇನ್ನೊಂದು ಮಾರ್ಕ್ ಅನ್ನ ಕಳೀತಾರೆ. ಸೊ ಒಂದು ಕ್ವಶನ್ ನ ನೀವು ತಪ್ಪು ಮಾಡಿದ್ರೆ 5 ಮಾರ್ಕ್ಸ್ ನ ಕಳ್ಕೊತೀರಾ. ಹಂಗೆ ನೀವು ಒಂದು ಕ್ವಶನ್ಗೆ ಉತ್ತರನೇ ಕೊಟ್ಟಿಲ್ಲ, ಅದನ್ನ ಸ್ಕಿಪ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಬರೀ 4 ಮಾರ್ಕ್ಸ್ ಮಾತ್ರ ಹೋಗುತ್ತೆ. ಈಗ ಇಲ್ಲಿ ನಂಬರ್ಸ್ ತುಂಬಾ ಮುಖ್ಯ ಆಗತ್ತೆ ನಿಮ್ಗೆ, ಗಮನ ಇಟ್ಟು ಕೇಳಿ. ಸೊ ಈಗ full out of out marks ಬರಬೇಕು ಅಂದ್ರೆ ಎಲ್ಲ ಕರೆಕ್ಟ್ ಆಗಿ ಉತ್ತರ ಕೊಟ್ಟಿರ್ಬೇಕು. 180 ಕ್ವಶನ್ಸ್ ಅಲ್ಲಿ ಎಲ್ಲ ಕೊಟ್ರೆ ನೀವು ನಿಮ್ಗೆ 720 ಬರುತ್ತೆ. ಅದನ್ನ ನಾವು ಆಲ್ ಇಂಡಿಯಾ ರ್ಯಾಂಕ್ ನಂಬರ್ 1 ಇಟ್ಕೊಳ್ಳೋಣ, ಎಲ್ಲ ಕರೆಕ್ಟ್ ಆಗಿ ಉತ್ತರ ಕೊಟ್ಟಿದ್ದಾನೆ ಅಂತ. ಈಗ ಸೆಕೆಂಡ್ ಆಲ್ ಇಂಡಿಯಾ ರ್ಯಾಂಕ್ ಯಾವ್ದು ಹೆಂಗ್ ಬರ್ಬೋದು? ಒಂದು ತಪ್ಪು ಮಾಡಿದ್ರೆ ಮಾತ್ರ. ಆವಾಗ ನಿಮ್ದು ಸ್ಕೋರ್ ಏನಾಗುತ್ತೆ? 180 ಕ್ವಶನ್ಸ್ ಅಲ್ಲಿ 179 ಕರೆಕ್ಟ್ ಮಾಡಿ 180th question ನ ನೀವು ತಪ್ಪು ಮಾಡಿದ್ರೆ ನಿಮ್ಗೆ 5 ಮಾರ್ಕ್ಸ್ ಡಿಡಕ್ಟ್ ಆಗುತ್ತೆ. ಆವಾಗ ನಿಮ್ ಸ್ಕೋರ್ ಬಂದು 715 ಆಗುತ್ತೆ. ಈಗ ನೀವೇನ್ ಮಾಡ್ತೀರಾ, ಇನ್ನೂ ಜಾನ್ರಾಗಿದ್ರೆ ನನಗೆ ಆಲ್ ಇಂಡಿಯಾ ಸೆಕೆಂಡ್ ಬರಬೇಕು ಅಂದ್ರೆ 179 ಕರೆಕ್ಟ್ ಮಾಡಿ 189 ನೀವು ಬಿಡ್ತೀರಾ. ಆವಾಗ ಏನಾಗುತ್ತೆ, ನಿಮ್ ಸ್ಕೋರು 716 ಆಗುತ್ತೆ. ಸೊ 715 ತಪ್ಪು ಮಾಡಿ ಆಗಿತ್ತು, 716 ಸ್ಕಿಪ್ ಮಾಡಿ ಆಯ್ತು. ಸೊ ಟೋಟಲ್ ಆಗಿ ನಾವು ಈ ಸಿನಾರಿಯೋಸ್ ನೋಡಿದ್ವಲ್ಲ, ಇದ್ರಲ್ಲಿ ಏನಾಯ್ತು, ಎಲ್ಲ ಸರಿ ಮಾಡಿದ್ರೆ 720, ಒಂದ್ ಸ್ಕಿಪ್ ಮಾಡಿದ್ರೆ 716, ಒಂದ್ ತಪ್ಪು ಮಾಡಿದ್ರೆ 715. ಇಷ್ಟೇ ಇರೋದು ಸಿನಾರಿಯೋ. ಈಗ ನಾನು ನಿಮ್ಗೆ ಇಷ್ಟೆಲ್ಲ ಮ್ಯಾಥಮೆಟಿಕ್ಸ್ ಹೇಳ್ಕೊಟ್ನಲ್ಲ, ಏನಕ್ಕೆ ಅಂತ ಕೇಳಿ. ಯಾಕೆಂದ್ರೆ ಆ ರಿಸಲ್ಟ್ ಶೀಟ್ ಅವ್ರು ಏನ್ ಇವತ್ತು ಡಿಕ್ಲೇರ್ ಮಾಡಿದಾರಲ್ಲ, ಅದ್ರಲ್ಲಿ ಗಮನ ಇಟ್ಟು ನೋಡಿ. ಅಲ್ಲಿ ಒಬ್ರಿಗೆ 718, 719 ಬಂದಿದೆ. ಲೈಕ್ ಹೆಂಗ್ ಸಾಧ್ಯ? ಲೈಕ್ ಎಲ್ಲಾ students ಗೂ ಒಂದು ಕೋಪ, ಒಂದು ಕ್ವೆಶನ್ ಮಾರ್ಕ್ ಏನಕ್ಕೆ ಬಂದಿದೆ ಅಂದ್ರೆ, ಇದು ಮ್ಯಾಥಮೆಟಿಕಲಿ ಇಂಪಾಸಿಬಲ್ ಆಗಿರೋ ಒಂದು ನಂಬರ್ನ ನೀವು ಹೇಗೆ ರಿಸಲ್ಟ್ ಅಂತ ನೀವು ಪ್ರೂವ್ ಮಾಡ್ತೀರಾ ಅಂತ ಹೇಳಿ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಈ 718, 719 ಏನಕ್ಕೆ ಬಂತು ಅಂತ ಇವತ್ತು NTA ಬಂದು ಅವ್ರು ಸಫಾಯಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ತೀನಿ. ಬಟ್ ಇನ್ನೊಂದು ವಿಷಯ ತುಂಬಾ ಇಂಪಾರ್ಟೆಂಟ್ ಆಗಿರೋದು, ಅದು ಕಟ್ ಆಫ್ ಸ್ಕೋರ್ ಬಂದು. ಈಗ ಮುಂಚಿನ neet ಎಕ್ಸಾಮ್ಸ್ ಅಲ್ಲಿ ಇಲ್ಲ ಹಳೆ ವರ್ಷದ ಏನೇನು neet results ಇತ್ತು, ಅದ್ರಲ್ಲಿ ಏನಾಗ್ತಿತ್ತು ಅಂದ್ರೆ ನಿಮ್ಗೆ 650 ಇಲ್ಲ 650 ಪ್ಲಸ್ ಬಂತು ಅಂದ್ರೆ ಏಮ್ಸ್ ಅಲ್ಲಿ ನಿಮ್ಗೆ ಒಂದು ಸೀಟ್ ಸಿಗೋದು ಅಂತ ಗ್ಯಾರಂಟಿ ಇರ್ತಿತ್ತು. ಯೂಶಲಿ ಅದು ನಿಮ್ದು ಕಟ್ ಆಫ್ ಸ್ಕೋರ್ ಇರ್ತಿತ್ತು. ಆದ್ರೆ ಇವತ್ತು 650 ಬಂದ್ರೆ ನಿಮ್ದು ಆಲ್ ಇಂಡಿಯಾ ರ್ಯಾಂಕಿಂಗ್ ಬಂದು 30,000 ಆಗಿದೆ. 30,000 ಅಂದ್ರೆ ನಿಮ್ಗೆ ಏಮ್ಸ್ ಅಂತೂ ಸಿಗೋದು ಇಂಪಾಸಿಬಲ್ ಆಲ್ಮೋಸ್ಟ್, ರೈಟ್? ಸೊ ಈ ಕಟ್ ಆಫ್ ಸ್ಕೋರ್ ಏನಕ್ಕೆ ಜಾಸ್ತಿ ಆಯ್ತು, ಸಡನ್ ಆಗಿ 650 ಒಂದು ಬೆಂಚ್ ಮಾರ್ಕ್ ಆಗಿದ್ದು ಇವತ್ತು ಜಾಸ್ತಿ ಏನಕ್ಕೆ ಆಯ್ತು ಅಂತ ಅರ್ಥ ಮಾಡ್ಕೊಳ್ಳೋಣ. ಈಗ ನೀವು ಕೇಳ್ಬೋದು, ಬಹುಶಃ ಈ ಸತಿ ಎಕ್ಸಾಮ್ ಈಸಿ ಆಗಿತ್ತು, ಪೇಪರ್ ಈಸಿಯಾಗಿ ಸೆಟ್ ಮಾಡಿದ್ರು ಅಂತ. ಬಟ್ ಲಾಸ್ಟ್ ಇಯರ್ ಮತ್ತೆ ಅದ್ರ ಲಾಸ್ಟ್ ಇಯರ್ ಕೊಡೋ students ಕೂಡ ಈ ಸತಿ ಕೊಟ್ಟಿದ್ದಾರೆ ಎಕ್ಸಾಮ್ ನ. ಅವ್ರೇನು ಹೇಳ್ತಿಲ್ವಲ್ಲ, ಆಲ್ಮೋಸ್ಟ್ ಪೇಪರ್ ಸ್ಟ್ಯಾಂಡರ್ಡ್ ಸೇಮ್ ಆಗಿತ್ತು, ಏನೋ ತುಂಬಾ ಈಸಿ ಆಗಿಲ್ಲ ಎಲ್ಲರಿಗೂ, ಆಲ್ಮೋಸ್ಟ್ ಸ್ಟ್ಯಾಂಡರ್ಡ್ ಸೇಮ್ ಇತ್ತು. ಆದ್ರೂ ಇಷ್ಟು ಫ್ಲಕ್ಚುಯೇಷನ್ ಬಂದಿದೆ ರ್ಯಾಂಕ್ಸ್ ಅಲ್ಲಿ ಇವತ್ತು. ಈಗ ನಾನು ನಿಮ್ಗೆ ರಿಸಲ್ಟ್ ತೋರಿಸ್ತೀನಿ. ಈ ರಿಸಲ್ಟ್ ಅಲ್ಲಿ ರೋ ನಂಬರ್ 62 ಇಂದ ಹಿಡಿದು 69 ವರೆಗೆ ಆ ಒಂದು ಸೀರಿಯಲ್ ನಂಬರ್ ಏನಿದೆ ಅದನ್ನ ಸ್ವಲ್ಪ ಗಮನ ಇಟ್ಟು ನೋಡಿ. ನೀವು ಗಮನ ಇಟ್ಟು ನೋಡಿದ್ರೆ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಅದರಲ್ಲಿ ಅವರ ಸ್ಟಾರ್ಟಿಂಗ್ ಫ್ಯೂ ನಂಬರ್ಸ್ ಏನಿದೆಯೋ ಅದು ಕಾಮನ್ ಆಗಿದೆ.
ರೈಟ್? ಸೊ ಒಂದು ಆಲ್ ಇಂಡಿಯಾ ಎಕ್ಸಾಮಿನೇಷನ್ ಅಲ್ಲಿ ನೀವು ಭಾಗಿಯಾಗಿದ್ದೀರಾ, ಒಂದು ಅಟೆಂಡ್ ಮಾಡ್ತಾ ಇದ್ದೀರಾ ಅಂದಾಗ ನಿಮ್ಗೆ ಟಾಪ್ 1 ಬರೋ ಚಾನ್ಸಸ್ ಎಲ್ಲಾ ಅದೇ ಸೀರಿಯಲ್ ನಂಬರ್ ಇಂದ ಬರೋ ತುಂಬಾ ಕಮ್ಮಿ ಇದೆ. ಸೊ ಇದು ಸ್ವಲ್ಪ ನಮ್ಗೆ ಡೌಟ್ಫುಲ್ ಅನ್ಸುತ್ತೆ, ಅದ್ ಹೆಂಗ್ ಸಾಧ್ಯ ಎಲ್ಲಾ ಸೀರಿಯಲ್ ನಂಬರ್ ಬಿಟ್ಟು ಈ ಒಂದು 9 ಜನ ಇಲ್ಲ ಒಂದು 8 ಜನ ಒಂದೇ ಸೀರಿಯಲ್ ಕ್ಯಾಟಗರಿ ಅವರು ಅದೇ ಟಾಪರ್ ಆಗಿದ್ದಾರೆ ಅಂತ ಹೆಂಗ್ ಸಾಧ್ಯ? ಸೀರಿಯಲ್ ನಂಬರ್ಸ್ ಒಂದೇ ಆಗಿರೋದ್ರಿಂದ ಒಂದು ಆಬ್ವಿಯಸ್ ಏನು ಅಂದ್ರೆ ಒಂದೇ ಕ್ಲಾಸ್ ಅವ್ರಾಗಿರ್ಬೋದು, ಒಂದೇ ಟ್ಯೂಷನ್ ಸೆಂಟರ್ ಆಗಿರ್ಬೋದು, ಇಲ್ಲ ಒಂದೇ ಏರಿಯಾ, ಇಲ್ಲ ಒಂದೇ ಡಿಸ್ಟ್ರಿಕ್ಟ್ ಇಂದ ಅವ್ರು ಬಂದಿರ್ಬೋದು ಅಂತ ಈಸಿಯಾಗಿ ನಾವು ಹೇಳ್ಬೋದು. ಈಗ ಇನ್ನೊಂದ್ ಕಡೆ ಯಾವ್ದೋ ಒಂದ್ ಸೆಂಟರ್ ಅಲ್ಲಿ ಇಬ್ರು students OMR sheet ನ ಎಕ್ಸ್ಚೇಂಜ್ ಮಾಡ್ಕೊಂಡು ಕಾಪಿ ಮಾಡ್ತಿದ್ರು, ಅದರಿಂದ ಒಂದ್ 20 ಮಿನಿಟ್ಸ್ ಡಿಲೇ ಆಯ್ತು ಅಂತ ಕೂಡ ನ್ಯೂಸ್ ಬರ್ತಾ ಇದೆ. ಇದೇ ತರ ಹಲವಾರು ಕಾರಣಗಳಿಂದ ಡಿಲೇ ನಡೀತಾ ಇದೆ ಎಕ್ಸಾಮಿನೇಷನ್ ನಡೆಸಬೇಕಾದ್ರೆ. ಸೊ ಅದಕ್ಕೆ ಒಂದು ಕೊಟ್ಟಿರೋ ಟೈಮ್ ಅಲ್ಲಿ ಅವ್ರು ಮುಗ್ಸಕ್ ಆಗ್ತಿಲ್ಲ, ಇಲ್ಲ ಶುರು ಮಾಡಕ್ ಆಗ್ತಿಲ್ಲ ಎಕ್ಸಾಮ್ ನ. ಈಗ ನಾನು ನಿಮ್ಗೆ ಇದೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಡಿಲೇ ಆಗೋ ಒಂದು ಕಾರಣದಿಂದ ನಿಮ್ಗೆ ಅನಿಸ್ಬೋದು students ಗೆ ತುಂಬಾ ಇದು ಅನ್ಯಾಯ ಆಗ್ತಾ ಇದೆ, students ಗೆ ಪ್ರಾಬ್ಲಮ್ ಆಗ್ಬೋದು ಅಂತ. ಬಟ್ ತಪ್ಪು. ಇದರಿಂದ students ಗೆ ಫಾಯ್ದಾ ಆಗ್ತಾ ಇದೆ, ಇದರಿಂದ students ಅವ್ರಿಗೆ ಒಳ್ಳೇದಾಗ್ತಾ ಇದೆ, ಇದರಿಂದ students ಅವರ ರ್ಯಾಂಕ್ ಇನ್ಕ್ರೀಸ್ ಆಗ್ತಾ ಇದೆ. ನೀವು ಎಷ್ಟೇ ಡಿಲೇ ಮಾಡ್ತಿದ್ರೋ ಅಷ್ಟೇ ರ್ಯಾಂಕ್ ಅವ್ರದ್ದು ಜಾಸ್ತಿ ಹೋಗ್ತಾ ಇದೆ. ಸೊ ಬೇಸಿಕ್ಲಿ ನೀವು ಡಿಲೇ ಆಗ್ತಾ ಇದೆ ಅಂತ ನೀವು ಬೇಜಾರ್ ಮಾಡ್ಕೊಳ್ಳೋದ್ಕಿಂತ ಡಿಲೇ ಆಗಿರೋದ್ರಿಂದ ನಿಮ್ಗೆ ಫಾಯ್ದಾ ಏನಿದೆ ಅದನ್ನ ನೋಡ್ಬೇಕಾಗಿದೆ. ಅದ್ ಏನಕ್ಕೆ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. NTA ಬಂದು ಒಂದು ಕ್ಲಾರಿಫಿಕೇಶನ್ ಕೊಡುತ್ತೆ. ಏನಂತ ಅಂದ್ರೆ, ಈ ಒಂದು ಎಕ್ಸಾಮಿನೇಷನ್ ನಾವು ನಡೆಸ್ತಿರ್ಬೇಕಾದ್ರೆ ಎಷ್ಟೊಂದು ಸೆಂಟರ್ಸ್ ಅಲ್ಲಿ ಡಿಲೇ ಆಯ್ತು. ಆ ಡಿಲೇ ಆಗಿರೋ ಕಾರಣಕ್ಕೆ ನಾವು ಯಾವುದೋ ಒಂದು ಮ್ಯಾಥಮೆಟಿಕಲ್ ಫಾರ್ಮುಲಾ ಯೂಸ್ ಮಾಡಿ ನಾವು ಆ ಮಕ್ಕಳಿಗೆ ನಾವು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದೀವಿ ಅಂತ ಹೇಳ್ತಾರೆ. ವಾವ್, ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಡಿಲೇ ಆಗಿರೋದು ನಿಮ್ಗೆ ಪಶ್ಚಾತ್ತಾಪ ಇಲ್ಲ, ಅಯ್ಯೋ ನಾನು ಎಕ್ಸಾಮಿನೇಷನ್ ಸರಿ ಕೊಡ್ಲಿಲ್ಲ ಅಂತ ಏನಿಲ್ಲ. ಆದ್ರೆ ಅಂತ ಮಕ್ಕಳಿಗೆ ನೀವು ಏನು ಮಾಡ್ದೇನೆ, ಯಾವುದೇ ಕ್ವಶನ್ಸ್ಗೂ ಆನ್ಸರ್ ಮಾಡ್ದೇನೆ, ಇಲ್ಲ ಕೆಲವು ಕ್ವಶನ್ಸ್ಗೆ ಕಮ್ಮಿ ಆನ್ಸರ್ ಮಾಡಿದಾಗ ಅವ್ರಿಗೆ ನೀವು ಫ್ರೀ ಆಗಿ ಮಾರ್ಕ್ಸ್ ಕೊಡ್ತಾ ಇದ್ದೀರಾ. ಇದು ಯಾವ ಲಾಜಿಕ್ ನನ್ಗೆ ಇವತ್ವರೆಗೂ ಅರ್ಥ ಆಗಿಲ್ಲ, ರೈಟ್? ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಎಕ್ಸಾಮಿನೇಷನ್ ಹಾಲ್ಗೆ ಲೇಟ್ ಆಗಿ ಹೋಗ್ತೀರಾ, ಬಹುಶಃ ಅವ್ರಿಗೊಂದ್ ಸ್ವಲ್ಪ ಗ್ರೇಸ್ ಟೈಮ್ ಕೊಡೋಣ, ಇಲ್ಲ ನಾವು ಕಂಡಕ್ಟ್ ಮಾಡ್ತಿರ್ಬೇಕಾದ್ರೆ ಅರ್ಧ ಗಂಟೆ ಲೇಟ್ ಆಗಿ ಮಾಡಿದ್ವಿ, ಅರ್ಧ ಗಂಟೆ ಜಾಸ್ತಿ ಕೊಡೋಣ, ಅದು ಇರ್ಬೇಕಾಗಿದ್ ಲೆಕ್ಕ ಅಲ್ವಾ? ಆದ್ರೆ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ, ನಾವು ಕರೆಕ್ಟ್ ಟೈಮ್ಗೆ ನಾವು ಸ್ಟಾಪ್ ಮಾಡ್ತೀವಿ, ಇನ್ ಮಿಕ್ಕಿದ್ದು ನಿಮ್ಗೆ NTA agency ಅವರು ನಿಮ್ಗೆ ಫ್ರೀ ಆಗಿ ಮಾರ್ಕ್ಸ್ ಕೊಡ್ತಾರೆ ಅಂತ. ಈ ಫ್ರೀ ಮಾರ್ಕ್ಸ್ ಕೊಡೋದ್ರಿಂದ ಅರ್ಥ ಆಗ್ತಿದಲ್ಲ ನಿಮ್ಗೆ, ಈ ಫ್ರೀ ಮಾರ್ಕ್ಸ್ ಕೊಡೋದ್ರಿಂದಾನೇ ಅವ್ರಿಗೆ ಮಾರ್ಕ್ಸ್ ಜಾಸ್ತಿ ಆಗ್ತಾ ಇದೆ. ಮಾರ್ಕ್ಸ್ ಜಾಸ್ತಿ ಆದಾಗ ಏನಾಗ್ತಿದೆ, ಬೇರೆ ಸೆಂಟರ್ ಅಲ್ಲಿ ಯಾರು ನ್ಯಾಯವಾಗಿ ನಿಯತ್ತಾಗಿ ಎಕ್ಸಾಮ್ ಬರ್ತಿದಾರೋ ಅವ್ರಿಗೆ ಅದು ತಪ್ಪಾಗ್ತಾ ಇದೆ, ರೈಟ್? ಸೊ ಒಬ್ಬ ಸ್ಟೂಡೆಂಟ್ ನ್ಯಾಯವಾಗಿ ಅವ್ನ್ ಏನೇ ಒಂದು ಬರ್ದಿದ್ರು, ಅವನದು ಕೌಂಟರ್ ಫಿಟ್ ಅಲ್ಲಿ ಅವನೊಬ್ಬ ಕುತ್ಕೊಂಡು ಡಿಲೇ ಆಗಿ ಅವನ ಎಕ್ಸಾಮಿನೇಷನ್ ಹಾಲ್ ಅಲ್ಲಿ ಕೆಲವು ಕ್ವಶನ್ಸ್ಗೆ ಬರೆಯಕ್ ಆಗದೇನೆ ಅವನಿಗೆ ಪೂರ್ತಿ ಮಾರ್ಕ್ಸ್ ಸಿಗೋದ್ರಿಂದ ಅವನ್ ರ್ಯಾಂಕಿಂಗ್ ಇವ್ರ ಕಂಪ್ಯಾರಿಸನ್ ಅಲ್ಲಿ ಜಾಸ್ತಿ ಹೋಗ್ತಾ ಇದೆ. ಇದಕ್ಕೆ ನಿಮ್ಗೆ ಕಾಣಿಸ್ತಿರೋದು ಇಷ್ಟು ಫ್ಲಕ್ಚುಯೇಷನ್. ನಿಜವಾಗ್ಲೂ ಈ ತರ ಒಂದು ಏಜೆನ್ಸಿ ಈ ತರ ಇಲ್ ಲಾಜಿಕಲ್ ಉತ್ತರ ಇಲ್ಲ ಇಲ್ ಲಾಜಿಕಲ್ ಕಾನ್ವರ್ಸೇಷನ್ ನಮ್ ಜೊತೆ ಇಟ್ಕೋತಾ ಇದೆ ಅಂದ್ರೆ it is very disheartening ನನಗೆ. ಲೈಕ್ ಒಬ್ಬ ಸ್ಟೂಡೆಂಟ್ ನ ಹಿಡ್ಕೊಂಡು ಇನ್ನೊಂದು ಸ್ಟೂಡೆಂಟ್ ನ ಕಂಪೇರ್ ಮಾಡಕ್ ಆಗದಿರೋ ಒಂದು ಲಾಜಿಕ್ ಕೊಟ್ಟಿದ್ದಾರೆ ಇವರು, ರೈಟ್? ಸೊ ಎಲ್ಲೂ ನಿಮ್ಗೆ ಕ್ಲಾರಿಟಿ ಇಲ್ಲ. ಇವ್ನಿಗೆ ಯಾಕೆ ಜಾಸ್ತಿ ಸಿಕ್ತು? ಬಹುಶಃ ಹಿಂಗ್ ಹಿಂಗ್ ಆಗಿರ್ಬೋದು, ಯಾವ್ದೋ ಒಂದು ಮಾರ್ಕ್ಸ್ ಕೊಟ್ಟಿರ್ಬೋದು. ಲೈಕ್ NTA agency ಬಂದು ಏನ್ ಹೇಳುತ್ತೆ, ಸತಿ ಕಟ್ ಆಫ್ ಏನಕ್ಕೆ ಅಷ್ಟು ಜಾಸ್ತಿ ಇದೆ ಈ ವರ್ಷ? ಯಾಕೆಂದ್ರೆ students ಬಂದು ಅವ್ರ ಕಾಂಪಿಟೇಟಿವ್ ಲೆವೆಲ್ ಏನಿದೆ ಈ ಸತಿ ತುಂಬಾ ಜಾಸ್ತಿ ಇದೆ. ಸುಮಾರು ಜನ ತುಂಬಾ ಸ್ಟ್ರಾಂಗ್ ಆಗಿ ಓದಿ, ತುಂಬಾ ಸ್ಮಾರ್ಟ್ ಆಗಿ ಓದಿ, ತುಂಬಾ ಕಷ್ಟಪಟ್ಟು ಓದಿ ಇವತ್ತು ಅಷ್ಟು ರಿಸಲ್ಟ್ಸ್ ತುಂಬಾ ಭಯಂಕರವಾಗಿರೋ ರಿಸಲ್ಟ್ ಬರ್ತಾ ಇದೆ. ಇದೇ ಕಾರಣ ನಾವ್ ಏನು ಮಾಡಿಲ್ಲ, ಕಾಂಪಿಟೇಟಿವ್ ಲೆವೆಲ್ ಇವತ್ತು ಜಾಸ್ತಿ ಆಗಿದೆ ಹೋದ ವರ್ಷಕ್ಕಿಂತ ಅಂತ ಬಂದು ನಮ್ಗೆ ಹೇಳ್ತಾ ಇದೆ. ಇದನ್ನ ನಾವು ನಂಬಬೇಕು. ಅಂದ್ರೆ ಈ ವರ್ಷ ಬರೀತಿರೋ ಮಕ್ಕಳು ಎಲ್ಲಿಂದನೋ ಹುಟ್ಟು ಬಂದಿದ್ದಾರೆ. ಇವರು ಇವತ್ತುವರೆಗೂ ಯಾವ neet exam ಇದೆ ಅದನ್ನೆಲ್ಲಾ ಬೀಟ್ ಮಾಡಿ ಟಾಪ್ 1 ರ್ಯಾಂಕ್ ಆಫ್ ಇಂಡಿಯಾನ 67 ಮಕ್ಕಳು ಇವತ್ತು ಅಚೀವ್ ಮಾಡಿದ್ದಾರೆ. It is impossible. ನೀವು ಗ್ರೇಸ್ ಮಾರ್ಕ್ಸ್ ಕೊಟ್ಟಿರ್ಲಿಲ್ಲ ಅಂದ್ರೆ, ಆ ಒಂದು ಫ್ರೀ ಆಗಿ ಮಾರ್ಕ್ಸ್ ಕೊಟ್ಟಿರ್ಲಿಲ್ಲ ಅಂದ್ರೆ ಈ ಒಂದು ಪರಿಸ್ಥಿತಿ ಬರ್ತಾನೆ ಇರ್ಲಿಲ್ಲ ಅಂತ ನನ್ನ ಅಭಿಪ್ರಾಯ.
Students को क्लियरली समझ में आ रहा है और उनको जवाब भी मिला है that close to about 70 to 80 marks have been awarded in grace marks randomly to at least 1500 students. So our petition is different from the other petitions where we are challenging the arbitrary award of grace marks to people. अगर किसी को 650 मिला है या 630 मिला है, उनको 720 भी मिल गया है। They become all India rank number 1.
ಈಗ ಪೇಪರ್ ಲೀಕ್ ಆಗಿರೋ ಒಂದು ನ್ಯೂಸ್ ಕೂಡ ಬಂದಿದೆ. ಎಷ್ಟೊಂದ್ ಕಡೆ neet exam ಬರೆಯೋಕ್ಕಿಂತ ಮುಂಚೆನೆ ಅರೆಸ್ಟ್ಗಳಾಗಿದೆ. ಬಿಹಾರಲ್ಲಿ ಅರೆಸ್ಟ್ ಆಗಿದೆ, UP ಅಲ್ಲಿ ಅರೆಸ್ಟ್ ಆಗಿದೆ. ಪೇಪರ್ ಅವನ್ ಕೈಯಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರೋ ಕೂಡ ನ್ಯೂಸ್ಗಳಿದೆ. ಪೊಲೀಸ್ ಹಿಡಿದು ಅದನ್ನ NEET exam agency, NTA agency ಏನಿದೆಯೋ ಅದಕ್ಕೂ ಕೂಡ ಹೇಳಿದೆ. ಆದ್ರೂ ಕೂಡ ಒಂದು ಎಕ್ಸಾಮಿನೇಷನ್ ನ ಕಂಡಕ್ಟ್ ಮಾಡಿ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಇನ್ನೂ ಅದ್ರದ್ದು ವರ್ಡಿಕ್ಟ್ ಬಂದಿಲ್ಲ. ಆ ಬರೋಕ್ಕಿಂತ ಮುಂಚೆ ರಿಸಲ್ಟ್ ಕೂಡ ಅನೌನ್ಸ್ ಮಾಡ್ಬಿಟ್ರು ಇವರು. ಸೊ ಚೀಟಿಂಗ್ ನ ಅಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂತ ಲೆಕ್ಕ. ಈಗ 67 all India top number 1 ಸಿಕ್ಕಿದ್ದು ಕಾರಣ ಏನು ಅಂತ ಜಸ್ಟಿಫಿಕೇಶನ್ ಕೇಳಿದಾಗ NTA agency ಏನಂತಾರೆ, that 67 of students ಯಾರ್ಯಾರು ತಗೊಂಡಿದ್ದಾರೆ ಅವ್ರು ಎಲ್ಲರೂ ಡಿಸರ್ವಿಂಗ್ ಕ್ಯಾಂಡಿಡೇಟ್ಸ್. ಅದರಲ್ಲಿ 6 ಜನಕ್ಕೆ ಮಾತ್ರ ನಾವು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದೀವಿ, ಅದರಿಂದ ಅವ್ರು ಕೂಡ ಇದರಲ್ಲಿ ಏನೋ ಭಾಗಿಯಾಗ್ತಾರೆ ಆಲ್ ಇಂಡಿಯಾ ರ್ಯಾಂಕ್ 1 ಅಲ್ಲಿ. ಸೊ ಅದ್ ಬಿಟ್ರೆ ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ, 67 ಈ ಸತಿ ನಂಬರ್ 1 ಬಂದಿರೋದು ಗ್ಯಾರಂಟಿ ಅಂತ ಹೇಳ್ತಾರೆ. ಸೊ ಇದೇ ತರ ಒಂದು ಜಸ್ಟಿಫಿಕೇಶನ್, ಒಂದು ಕ್ಲಾರಿಟಿ ಕೊಟ್ಟಿರೋ NTA agency ಇವತ್ತು ಬೇಸ್ಲೆಸ್ ಆಗಿದೆ, ಇಲ್ಲಾಜಿಕಲ್ ಅನ್ಸುತ್ತೆ ನನಗೆ. ಅವ್ರು ಯಾವುದೇ ತರದಲ್ಲೂ ಅವರು ಮಾಡಿರೋ ತಪ್ಪಿಗೆ ಅಪಾಲಜೆಟಿಕ್ ಇಲ್ಲ. ಅವ್ರು ಎಲ್ಲಿ ಅದನ್ನ ತಪ್ಪು ಮಾಡಿದ್ರು, ಎಲ್ಲಿ ಮಾಡ್ಬೋದಾಗಿತ್ತು ಅಂತ ಎಲ್ಲೂ ಅವರು ಜಸ್ಟಿಫಿಕೇಶನ್ ಕೊಡಲ್ಲ. ಇಲ್ಲಿ ಯಾವುದೇ ಕಾರಣಕ್ಕೂ ನಮ್ಗೆ ಎಕ್ಸಾಮಿನೇಷನ್ ಹಾಲ್ ಯಾಕೆ ಲೇಟ್ ಆಗ್ತಾ ಇದೆ, ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡಕ್ಕೆ ಯಾಕೆ ಲೇಟ್ ಆಗ್ತಾ ಇದೆ, ನಮ್ಮ ಒಂದು ಫಾರ್ಮ್ಯಾಟ್ ಆಗ್ಲಿ ಒಂದು ಸ್ಟ್ರಕ್ಚರ್ ಆಗ್ಲಿ ಯಾಕಿಲ್ಲ, ಇಷ್ಟು ವರ್ಷದಿಂದ neet exam ಮಾಡ್ಕೊಂಡು ಬರ್ತಾ ಇದೀವಿ ಯಾಕಿಲ್ಲ ಅಂತ ಒಂದು ಪ್ರಶ್ನೆ ಬರುತ್ತೆ. ಬಟ್ ಅದಕ್ಕೂ ಉತ್ತರ ಕೊಡಕ್ಕಾಗ್ಲಿ ಕ್ವಶನ್ ಕೇಳೋದಕ್ಕಾಗ್ಲಿ ಇವತ್ತು ಟೈಮ್ ಇಲ್ಲ. ರಿಸಲ್ಟ್ಸ್ ಆಲ್ರೆಡಿ ಡಿಕ್ಲೇರ್ ಆಗೋಗಿದೆ, ಈಗ ಏನೂ ಚೇಂಜ್ ಮಾಡಕ್ ಆಗಲ್ಲ. ಬಟ್ ಇವತ್ತು ಎಷ್ಟೊಂದ್ ಜನ ಸೂಸೈಡ್ ಕಮಿಟ್ ಮಾಡ್ಕೊಂಡಿದ್ದಾರೆ, ಎಷ್ಟೊಂದ್ ಜನ ಡಿಪ್ರೆಷನ್ಗೆ ಹೋಗಿದ್ದಾರೆ, ಎಷ್ಟೊಂದ್ ಜನ students ಇವತ್ತು ಯೋಚನೆಯಲ್ಲಿ ದಿನಾಗ್ಲೂ ನ್ಯೂಸ್ ನೋಡ್ತಾರೆ, ಏನಪ್ಪಾ ಏನಾಯ್ತು, ಏನಾಗುತ್ತೆ, ನಮ್ಮ ಭವಿಷ್ಯ ಏನು, ನಮ್ಮ ಕಾಲೇಜ್ ಸೀಟ್ ಸಿಗತ್ತಾ ಇಲ್ವೋ ಅಂತ ಏನು ಅಂತ ತುಂಬಾ ತಲೆ ಕೆಡ್ಸ್ಕೊಂಡಿದ್ದಾರೆ. ನನ್ ಕನ್ಸರ್ನ್ ಆಗ್ಲಿ ಇಲ್ಲ ನಂದೊಂದು ಕೇರ್ ಅವ್ರಿಗೆ ಹೋಗ್ಲಿ ಅಂತ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಸ್ಟ್ರಾಂಗ್ ಆಗಿರಿ. ನಾನು ಆಲ್ವೇಸ್ ಬಿಲೀವ್ ಮಾಡ್ತೀನಿ, ಎಜುಕೇಶನ್ ಆಗ್ಲಿ, ಇಲ್ಲ ಒಂದು ನಿಮ್ದು ಡಿಗ್ರಿ ಆಗ್ಲಿ, ಇಲ್ಲ ನಿಮ್ ಮಾರ್ಕ್ಸ್ ಕಾರ್ಡ್ ಆಗ್ಲಿ ನಿಮ್ ಲೈಫ್ನ ಡಿಸೈಡ್ ಮಾಡಲ್ಲ. ನೀವು ಏನ್ ಕೆಲಸ ಮಾಡ್ತೀರೋ, ನೀವು ಹೇಗೆ ಮುಂದೆ ಅದನ್ನ ವರಿತೀರೋ, ಒಂದು ಆಬ್ಸ್ಟಿಕಲ್ ಮೇಲೆ ಆಬ್ಸ್ಟಿಕಲ್, ಒಂದ್ ಕಷ್ಟ ಬಂದಾಗ ನಾವು ಅದನ್ನ ಹೆಂಗ್ ಎದುರಾಕೋತೀವೋ ಅದ್ರ ಮೇಲೆ ಇರೋದು ಜೀವನ. ದಯವಿಟ್ಟು ಈ ತರ ಒಂದು ಹಾರ್ಶ್ ಸ್ಟೆಪ್ ಆಗ್ಲಿ, ಇಲ್ಲ ಒಂದು ಕೆಟ್ಟ ನಿರ್ಧಾರನ ತಗೋಬೇಡಿ. ಎಲ್ಲದನ್ನು ಯೋಚನೆ ಮಾಡ್ಕೊಂಡು ಮುಂದೆ ವರೀರಿ. ಧನ್ಯವಾದ.